Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 18 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು 5 ಎಕರೆ ಮಾರುವಂಥ ಜಮೀನು. ಇನ್ನು ಈ ಜಮೀನಿನ ನೀರಿನ ಸ್ಥಿತಿ ಹೇಗಿದೆ, ಈ ಜಮೀನಿನ ಬೆಲೆ ಎಷ್ಟು, ಜೊತೆಗೆ ಈ ಜಮೀನು ಹೈವೇಯಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇದು ಚಳ್ಳಕೆರೆಯಿಂದ ನಿಮಗೆ 18 ಕಿಲೋಮೀಟ್ರ್ ಆಗುತ್ತೆ. ಅಂದರೆ ನ್ಯಾಷನಲ್ ಬೈಪಾಸ್ ಬೆಂಗಳೂರು ಟು ಬಳ್ಳಾರಿ ಬೈಪಾಸಿಗೆ, ಹೈವೇಗೆ ಕೇವಲ 5 ಕಿಲೋಮೀಟ್ರ್ ಆಗುತ್ತೆ ಈ ಜಮೀನು. ಕೇವಲ ಬೈಪಾಸಿಂದ 5 ಕಿಲೋಮೀಟ್ರ್. ಅಂದರೆ ಇನ್ನು ಚಳ್ಳಕೆರೆಯಿಂದ ಈ ಕಡೆ ಹತ್ರನೇ ಆಗುತ್ತೆ. ಅಂದರೆ ಒಂದು 15 ಕಿಲೋಮೀಟ್ರ್ ಹೋಗೋದೇ ಬೇಡ, ಇನ್ನೂ ಲೆಸ್ ಆಗುತ್ತೆ. ಬೆಂಗಳೂರಿಗೆ ಇದು ಕೇವಲ 180 ಕಿಲೋಮೀಟ್ರ್ ಆಗುತ್ತೆ. ಇದು 5 ಎಕರೆ ಮಾರುವಂಥ ಜಮೀನು. ಇನ್ನು ಈ ಜಮೀನು ಮೊದಲು ನಾನು ಮಣ್ಣಿನ ಸ್ಥಿತಿಗೆ ಬರ್ತೀನಿ. ನೋಡಿರಿ, pure red soil. Pure red soil. ಇನ್ನು ತಾರೋಡಿಗೆ ಆ ಮರಗಳು ಕಾಣಿಸ್ತಿದ್ದಾವಲ್ಲ, ಅದೇ ತಾರ್ ರೋಡು. ಅಲ್ಲಿಂದ ಇಲ್ಲಿಗೆ 200 ಅಡಿ ಆಗುತ್ತೆ. ತಾರ್ ರೋಡಿಂದ ಒಳಗಡೆ 200 ಅಡಿ ಬರಬೇಕು. ಬಂದರೆ ಇದು 5 ಎಕರೆ ಮಾರುವಂಥ ಜಮೀನು. ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ. ಅಂದರೆ ಎಲ್ಲೋ ವಿದ್ಯುತ್ ತರಬೇಕನ್ನೋದೇನಿಲ್ಲ, ಇಲ್ಲೇ ಪಕ್ಕದಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊಂಡಿದ್ದಾರೆ. ನೋಡಿ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ಕರೆಂಟ್ ಕಂಬ, ಜೊತೆಗೆ ಅಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊಂಡಿದ್ದಾರೆ. ಅದರ ಪಕ್ಕದಲ್ಲೇ ಇರುವಂಥದ್ದು ಈ 5 ಎಕರೆ ಜಮೀನು. ಇನ್ನು ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಜೊತೆಗೆ ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ಜನರಲ್ ಪ್ರಾಪರ್ಟಿ ಬಿಟ್ಟರೆ ಬೇರೆ ಯಾವ ಪ್ರಾಪರ್ಟಿನೂ ನಾನು ಅಪ್ಲೋಡ್ ಮಾಡಲ್ಲ. ನೀವು ಯಾವುದೇ ಅನುಮಾನ ಇಲ್ಲದೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ರೆಫರ್ ಮಾಡ್ಬೋದು. ನೀರಿನ ಸ್ಥಿತಿ ಚೆನ್ನಾಗಿದೆ, ಮಣ್ಣು ಕೂಡ ಪ್ಯೂರ್ ರೆಡ್ ಸಾಯಿಲ್. ನೋಡಿ, ನೀವು ಮತ್ತೆ ತೋರಿಸ್ತಾ ಇದ್ದೀನಿ, ಮಣ್ಣು ತುಂಬ ಚೆನ್ನಾಗಿದೆ. ಇನ್ನು ತಾರೋಡಿದ್ದ ನೀವು, ನಾನು ಮೊದಲೇ ಹೇಳಿದ್ದೀನಿ, ತಾರೋಡಿಂದ ಕೇವಲ 200 ಅಡಿ ಜಮೀನಿಗೆ. ಇದೇ ನಕಾಶೆ ದಾರಿ ಇಲ್ಲಿಂದ ನಿಮಗೆ ಈ ಕಡೆ ಹೋಗುತ್ತಲ್ಲ, ಇದೇ ನಕಾಶೆ ರೋಡು. 200 ಅಡಿ ತಾರೋಡಿಂದ ಇಲ್ಲಿಗೆ ಬಂದರೆ ನೇರವಾಗಿ ಜಮೀನು, ಅಂದರೆ ಒಂದೇ ಜಮೀನು. ಈ ಜಮೀನು ಇದೆಯಲ್ಲ, ಈ ಜಮೀನು ಬಿಟ್ಟು ಸೆಕೆಂಡ್ನೇ ಜಮೀನು ತಾರೋಡಿಂದ ಈ ಜಮೀನು.
ಜೊತೆಗೆ ವಿಲೇಜ್ ಕೂಡ ಸ್ವಲ್ಪ ದೂರ ಆಗುತ್ತೆ. ನೀವು ಕೋಳಿ ಫಾರಮ್ಮು ಇನ್ನೊಂದು ಈ ಕಡೆ ಪೂರ್ವ ಪ್ಲೇಸ್ ಕೂಡ ತುಂಬ ಜಾಸ್ತಿ ಸಿಗುತ್ತೆ ನಿಮಗೊಂದು 500 ಅಡಿ ಸಿಗುತ್ತೆ, ತೊಂದರೆ ಇಲ್ಲ, ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಜೊತೆಗೆ ನನ್ನಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ದಯವಿಟ್ಟು ನೀವು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ಅಂತ ಯಾವುದೇ ಸಲಹೆಗಳನ್ನು ನಾನು ಮುಂದಿನ ವೀಡಿಯೋದಲ್ಲಿ ಅವನ್ನು ಬದಲಾಯಿಸ್ಕೊಂಡು ತಿದ್ದುಕೊಂಡು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಜೊತೆಗೆ ನಾನು ಈ ವಿಡಿಯೋ ಮಾಡಬೇಕಾದ್ರೆ ಅಕ್ಕಪಕ್ಕದಲ್ಲಿ ವಿಚಾರಿಸಿ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳ್ಕೊಂಡು ವಿಡಿಯೋ ಮಾಡಿರ್ತೀನಿ. ಕೆಲವೊಂದು ಅದಕ್ಕೂ ಬದಲಾಗಿ ಬೇರೆ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿರಿ. ಜೊತೆಗೆ ಇದು ಜನರಲ್ ಪ್ರಾಪರ್ಟಿ, ನಾನು ಮೊದಲೇ ಎಲ್ಲವೂ ಹೇಳಿದ್ದೀನಿ. ನೀವು ಕೂಡ ಒಂದು ಸರಿ ಸ್ಪಾಟ್ಗೆ ವಿಸಿಟ್ ಕೊಡಿ. ಈಗ ವಿಡಿಯೋದಲ್ಲಿ ಎಷ್ಟು ನೀಟಾಗಿ ಕಾಣಿಸುತ್ತೋ ಗೊತ್ತಿಲ್ಲ, ಮೊದಲು ಇಲ್ಲಿ ಬಂದು ಸ್ಥಳೀಯವಾಗಿ ಒಂದು 10 ನಿಮಿಷ ಈ ಜಮೀನಲ್ಲಿ ನಿಂತ್ಕೊಂಡು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಗೊಂಡು ಈ ಜಮೀನಿನ ಬಗ್ಗೆ ಖರೀದಿಸುವಂಥ ಪ್ರಯತ್ನ ಪಡಿ. ಯಾಕೆಂದರೆ ನಾವು ಸುಮ್ಮನೆ ರೇಟ್ ಹೇಳ್ತೀವಿ, ಓನರ್ ಹೇಳಿರ್ತಾರೆ, ಆ ರೇಟ್ ಹೇಳ್ತೀವಿ, ಅಕ್ಕಪಕ್ಕದಲ್ಲೂ ಕೂಡ ಸ್ವಲ್ಪ ಕಮ್ಮಿ ಇರುತ್ತೆ. ಆದರೆ ನೀವು ನೇರವಾಗಿ ಬಂದು ವ್ಯವಹಾರ ಮಾಡುವಂಥದ್ದು ತಪ್ಪು. ನೇರವಾಗಿ ಬಂದು ಸುಮ್ಮನೆ ಹಣಕಾಸಿನ ವ್ಯವಹಾರ ಬೇಡ. ಮೊದಲು ಜಮೀನನ್ನು ಒಂದು ಸರಿ ವಿಸಿಟ್ ಮಾಡಿ, ಸಂಪೂರ್ಣವಾದ ಮಾಹಿತಿ ತಿಳ್ಕೊಳ್ಳಿ, ಅಕ್ಕಪಕ್ಕದಲ್ಲಿ ಕೇಳಿ, ಎಲ್ಲ ಆದಮೇಲೆ ಜಮೀನನ್ನು ಖರೀದಿಸುವುದಕ್ಕೆ ಮುಂದೆ ಪಡಿ. ಜೊತೆಗೆ ಕೆಲವರು ನನ್ನ ಸ್ನೇಹಿತರು, ಸಬ್ಸ್ಕ್ರೈಬರು ಜಮೀನನ್ನು ತಗೊಳ್ಳೋಕ್ಕೆ ಲೋನ್ ಮಾಹಿತಿ ಬೇಕು ಅಂತ, ಖಂಡಿತವಾಗ್ಲೂ ಈಗ ಯಾವುದೇ ಕೃಷಿ ಭೂಮಿಯನ್ನು ತಗೊಂಡ್ರೆ ಖಂಡಿತವಾಗಿ ಲೋನನ್ನು ಕೊಡಿಸುವಂಥ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಪ್ರಯತ್ನ ಪಡೋದಲ್ಲ, ಕೊಡಿಸ್ತೀನಿ ಅಂತ ಹೇಳ್ತಾ, ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮುಂದಿನ ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.